ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯನ್ನು ರಾಜ್ಯ ಸರ್ಕಾರ ಕಡೆಗಣಿಸಿದ್ದು, ದೇವಾಲಯಗಳ ಅಭಿವೃದ್ಧಿ ಮತ್ತು ಜೀರ್ಣೋದ್ಧಾರ ವಿಚಾರದಲ್ಲಿ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ ಎಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಆರೋಪಿಸಿದ್ದಾರೆ.
ಸದಸ್ಯರ ಪ್ರಸ್ತಾಪನೆಯನ್ನ ಇಟ್ಟಿದ್ದಾರೆ. ಆ ಪ್ರಸ್ತಾಪನೆಯನ್ನು ಇಟ್ಟವರೇ ನಮ್ಮ ನಂಜುಂಡಿಯವರು, ನಮ್ಮ ಪಾರ್ಟಿಯವರು.
ಬೆಂಗಳೂರಿನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ಧಾರ್ಮಿಕ ದತ್ತಿ ಇಲಾಖೆಗೆ ಬಿಜೆಪಿ ಸರ್ಕಾರ ಇನ್ನೂರ ಐವತ್ತು ಕೋಟಿ ರೂಪಾಯಿ ನೀಡಿತ್ತು.
ನಾವು ಅದನ್ನು ಕೂಡ ಸ್ವಾಗತ ಮಾಡಿದ್ದೇವೆ. ಅರ್ಚಕರಿಗೂ ಸೇರಿದಂತೆ ಎಲ್ಲ ಒಳ್ಳೆಯ ಯೋಜನೆಗಳನ್ನು ನಾವು ಸ್ವಾಗತ ಮಾಡಿದ್ದೇವೆ.
ಕಾಂಗ್ರೆಸ್ ಇದುವರೆಗೂ ಐವತ್ತು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿಲ್ಲ.
ಹಣವನ್ನು ಮಾತ್ರ ಸರ್ಕಾರದಿಂದ ಕೊಡಿ, ಮಾಡಬೇಡಿ.
ಅರ್ಚಕರಿಗೆ ನೀಡುತ್ತಿದ್ದ ತಸ್ತಿಕ್ ಹಣವನ್ನು ನಮ್ಮ ಸರ್ಕಾರ ಹೆಚ್ಚಳ ಮಾಡಿತ್ತು.
ಉದಾಹರಣೆಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೇವೆ ನಾವು, ಹತ್ತು ಸಾವಿರ ಕೋಟಿ ಅಂತ ಹೇಳ್ತಿರ್ತಾರೆ.
ಈ ವಿಚಾರದಲ್ಲೂ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ ತೋರುತ್ತಿದೆ ಎಂದು ಆಕ್ಷೇಪಿಸಿದರು.
ಮುಸ್ಲಿಮರಿಗೆ ನೂರು ಕೋಟಿ ಕೊಟ್ಟಿದ್ದೇವೆ ಅಂತಾರೆ, ಮತ್ತೊಂದು ಸಮುದಾಯಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದೇವೆ ಅಂತಾರೆ.
ಆರ್ಥಿಕ ಸಂಪನ್ಮೂಲ ಆಧರಿಸಿ ದೇವಾಲಯಗಳನ್ನು ಎ, ಬಿ, ಸಿ ಎಂದು ವಿಂಗಡಣೆ ಮಾಡಲಾಗಿದ್ದು, ಹೆಚ್ಚಿನ ಸಂಪನ್ಮೂಲ ಬರುವ ದೇವಾಲಯಗಳ ಹುಂಡಿ ಹಣವನ್ನು ಇತರೆ ವಿಚಾರಗಳಿಗೆ ಬಳಕೆ ಮಾಡಲು ಸರ್ಕಾರ ಮುಂದಾಗಿದ್ದರ ಹಿನ್ನೆಲೆಯಲ್ಲಿ ಸರ್ಕಾರ ತಂದಿದ್ದ ಮಸೂದೆಯನ್ನು ವಿಧಾನ ಪರಿಷತ್ತಿನಲ್ಲಿ ವಿರೋಧಿಸಲಾಗಿದ್ದು, ಜಂಟಿ ಸದನ ಸಮಿತಿಯ ಪರಿಶೀಲನೆಗೆ ನೀಡಲಾಗಿದೆ ಎಂದರು.
ದೇವಸ್ಥಾನಗಳಿಗೆ ನೀವು ಐವತ್ತು ಕೋಟಿಯನ್ನು ಕೊಡ್ತೀರಿ. ಅದನ್ನ ಮಾಡಬೇಡಿ ಅಂತ ಹೇಳಿ ಯಾರು ಹೇಳಿಲ್ಲ, ಮಾಡೇ ಮಾಡ್ತೀವಿ ಅನ್ನೋದು ಒಟ್ಟಾರೆ ಬಿಜೆಪಿಯವರ ಮೇಲೆ ಗೂಬೆ ಕೂರಿಸುವಂತ ಮಾಡಿರುವಂತ ಪ್ರಯತ್ನ. ಹುಂಡಿಯ ನಯಾ ಪೈಸಾ ಏನು ಸರ್ಕಾರ ಪಡೆಯಲ್ಲ ಅಂತ ಎಚ್ ಕೆ ಪಾಟೀಲ್ ಏನು ಹೇಳಿರ್ತಾರೆ. ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹತ್ತು ಪರ್ಸೆಂಟ್ ಹಣವನ್ನು ಒಟ್ಟು ಆದಾಯದಲ್ಲಿ ತೆಗಿತಾ ಇರುವುದನ್ನೇ ನಾವು ವಿರೋಧ ಮಾಡಿದ್ದು. ಅಲ್ಲಿ ಹುಂಡಿ ಪ್ರಶ್ನೆ ಇಲ್ಲ, ಒಟ್ಟು ಆದಾಯ ಸರ್ಕಾರದ್ದು. ಮತ್ತು ಸಿದ್ದರಾಮಯ್ಯನವರು ಬಿಜೆಪಿ ಮೇಲೆ ಗೂಬೆ ಕೂರಿಸುವಂತಹದ್ದು ಅತ್ಯಂತ ತಪ್ಪ ತಪ್ಪಾದಂತ ಕೆಲಸ. ಈ ಮೂಲಕ ನಾವು ಹೇಳ್ತಾ ಇರುವುದು, ತಿದ್ದುಪಡಿಯನ್ನ ನಾವು ಮತ್ತಷ್ಟು ಚರ್ಚೆ ಮಾಡಿ ಅಂತ ತಿರಸ್ಕಾರ ಮಾಡಿದ್ದೇವೆ. ಕೆಳಮನೆಯಲ್ಲಿ ಹೋಗಿ ಅವ್ರು ಪಾಸ್ ಮಾಡ್ತಾರೋ ಫೈಲ್ ಮಾಡ್ಕೊಳ್ತಾರೋ ಅವ್ರಿಗೆ ಸಂಬಂಧಪಟ್ಟಿರೋದು. ಸೆಲೆಕ್ಟ್ ಕಮಿಟಿಗೆ ನಾವು ಹಾಕಿಲ್ಲ. ಒಟ್ಟಾರೆ ಅರ್ಚಕರ ಪರವಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಒಟ್ಟು ವ್ಯವಸ್ಥೆಗಳನ್ನ ದಾರಿ ತಪ್ಪಿಸಲಿಕ್ಕೋಸ್ಕರ ಸಿದ್ದರಾಮಯ್ಯನವರು, ಡಿ ಕೆ she ಅವರು, ಎಚ್ ಕೆ ಪಾಟೀಲ್ರು, ರಾಮಲಿಂಗಾರೆಡ್ಡಿ ಅವರು ತಪ್ಪು ಮಾಹಿತಿಯನ್ನ ಮಾಧ್ಯಮದವರಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಸ್ಪಷ್ಟನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ನಾನು ಹೇಳ್ತೇನೆ, ನೀವು ಕ್ರಿಶ್ಚಿಯನ್ರಿಗೆ ಮತ್ತು ಮುಸಲ್ಮಾನರಿಗೆ ಮುನ್ನೂರು ಕೋಟಿ ಕೊಡಕ್ ಬರುತ್ತೆ.
ವಿಧಾನ ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಅನುದಾನ ನೀಡಲಾಗಿದ್ದು, ಕಾಂಗ್ರೆಸ್ ಮತ ಓಲೈಕೆ ರಾಜಕಾರಣ ಮಾಡುತ್ತಿದೆ ಎಂದರು.
ಎಷ್ಟು ಹತ್ತತ್ರ ಮೂವತ್ತೈದು ಸಾವಿರ ದೇವಸ್ಥಾನಗಳು ಇಡೀ ರಾಜ್ಯದಲ್ಲಿ, ಮೂವತ್ಮೂರು ಸಾವಿರದ ಐನೂರು, ಅಷ್ಟಕ್ಕೆ ಮುನ್ನೂರು ಕೋಟಿ ಕೊಡಕ್ಕಾಗಲ್ವಾ? ಯಾಕೆ ಹಿಂದೂ ದೇವಾಲಯಗಳಂದ್ರೆ ಇಷ್ಟು ಕನಿಷ್ಠನ? ಹಿಂದೂಗಳ ವಿಷಯ ಬಂದ್ಬಿಟ್ರೆ ದೇವಸ್ಥಾನಗಳು ಯಾವ ಶ್ರೀಮಂತ ದೇವಸ್ಥಾನಗಳಿದೆ ಅವುಗಳ ಹತ್ರ ಕಿತ್ಕೊಂಡು ಬೇರೆ ದೇವಸ್ಥಾನಗಳು ನೀವೇ ಬೇಕಾ ಕೊಡಕ್ಕೆ?